ಹಿಂಗೆ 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 ಹೇಳ್ತಾ ಈ ಜೋಳದ ಮೇಲೆ ಏನಾಗಲ್ಲ.
ಅದು ಇದು ಬೇಡ, ಇಲ್ಲ ಸುಮ್ಕಿರಿ, ಹಂಗ ಇರ್ಲಿ, ಹಂಗ ಇರ್ಲಿ ಬಿಡು.
ಮಗ, ಎರಡು ಹೆಣ್ಮಕ್ಳು ಬೆಂಗಳೂರಲ್ಲವ್ರೆ.
ಅಮ್ಮ ಇವತ್ತು
ಇವತ್ತು ಅಲ್ಲಿ ಆನೆ ಕೂಗಾಡ್ತಿತ್ತು, ಇಲ್ಲಿ ಒಂದೇ ಇಲ್ಲಿ ರೋಡಲ್ಲೇ ಬಂತು.
ಹ್ಮ್
ಹಂಗ ಅಡ್ಡ ಹೋಗಿ ಮನೆ ತಕ್ ಬರುತ್ತೆ ಅಂತ ಹೇಳ್ಬಿಟ್ಟು ವಾಪಸ್ ಹಂಗೆ ಈ ಕಡೆ ಅಡ್ಡ ರೋಡಿಗೆ ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಎಮ್ಮೆ ತಕ್ಕೆಲ್ಲ ಬರುತ್ತೆ ಅಂತ ನಮ್ಮ ಪಟಾಕಿ ತಗೊಂಡ್ ಅಂತ ಓಡ ಬಂದು ಈಚೆ ಕಡೆಗೆ ಅಷ್ಟೊತ್ತಿಗೆ ಸಾಯ್ದೆ ಬಿಟ್ಟಿತ್ತು.
ಹ್ಮ್ ಹ್ಮ್ ಅಮ್ಮ, ನೀವು ಎಷ್ಟು ವರ್ಷದಿಂದ ವಾಸ ಇದ್ದೀರಮ್ಮ ಇಲ್ಲಿ?
ನಾವು 18 ವರ್ಷದಿಂದ
ವಾಸ ಇದು ಮುಂದೆನೂ ಈ ತರ ಆಗಿದೆಯಾ?
ಯಾವತ್ತೂ ಹಿಂಗಾಗಿರ್ಲಿಲ್ಲ, ಆಗೈತೆ.
ಬೇರೆಯವ್ರಿಗೆಲ್ಲ ತೊಂದರೆ ಆಗಿದೆ ಆನೆಯಿಂದ, ಬೇರೆಯವ್ರಿಗೆಲ್ಲ ತೊಂದರೆ ಆಗಿದೆ.
ಇಲ್ಲಿ ನಮ್ಗೇನು ಆಗಿರ್ಲಿಲ್ಲ ಇಷ್ಟಿನ ತನಕ.
ಹ್ಮ್
ಓಡಿಸಿ ಹೋಗೋದು
ಹ್ಮ್ ಫಸ್ಟ್ ಈ ತರ ಬಂದಾಗ್ಲೂ ಓಡಿಸಿದೀರಾ, ಆದ್ರೆ ಇವತ್ತು ಏಕಾಏಕಿ ದಾಳಿ ಮಾಡಿಬಿಟ್ಟಿದೆ.
ಓಡಿಸಿ ಈ ಹ್ಞೂ ಅಲ್ಲಿಂದ ಓಡ್ ಬಂದಿದ್ದೆ, 5 ನಿಮಿಷನೂ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಇವಾಗ ಇಲ್ಲಿ ಸ್ಥಳೀಯರು ಏನ್ ಹೇಳ್ತಿದಾರೆ ಅಂದ್ರೆ, ಬೇರೆ ಕಡೆಯಿಂದ ಆನೆಗಳು ತಂದು ಬಿಡ್ತಾ ಇದಾರೆ ಅರಣ್ಯ ಅಧಿಕಾರಿ ಅಂತ ಹೇಳಿದ್ದಾರೆ.
ಬಿಟ್ಟು ಬಿಟ್ಟು ನಮ್ ರೈತರನ್ನೆಲ್ಲ ಹಾಳು ಮಾಡ್ತಿರೋರೆ ಇವರು.
ಹ್ಮ್ ಹ್ಮ್ ಇದಕ್ಕೆ
ನಮ್ಗೆ ಯಾರು ದಿಕ್ಕು? ನಮ್ಗೆ ಯಾರು ದಿಕ್ಕು ಹೇಳ್ರಿ? ನಮ್ಗೆ ಇರೋದೇ ನಾನು ಒಬ್ಳು, ನನ್ಗೆ ಯಾರು ನನಗೆ
ಇವಾಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಏನ್ ನೀವು ಹೇಳ್ತೀರಮ್ಮ?
ನಮ್ಗೆ ನ್ಯಾಯ ಕೊಡ್ಬೇಕು, ನ್ಯಾಯ ಕೊಡಿಸ್ಬೇಕು.
ಹ್ಮ್
ನಮ್ಗೆ ಯಾರು ದಿಕ್ಕಿಲ್ಲ, ಏನಿಲ್ಲ. ನನ್ನ ಮಗಳು ನಾನು ಹೆಂಗ್ ಜೀವನ ಮಾಡೋಣ? ಇಲ್ಲಿ ಆನೆ ಬರ್ದಂಗೆ ಇದ್ ಮಾಡ್ಬೇಕು.
ಹ್ಮ್ ಆಯ್ತು.
ನವ್ಯ.
ಓ, ಏನಾಗಿದೆ ಇವತ್ತು ನಿಮ್ಮ ತಂದೆಯವ್ರಿಗೆ?
ನಾನು ಹುಬ್ಳಿಯಿಂದ ರಜಕ್ಕಂತ ದೊಡ್ಡಮ್ಮನ ಮನೆಗೆ ಹೋಗಿದ್ದೆ.
ಹ್ಮ್
ಅವರು ಎಲ್ಲೋ ಹೋಗಿ ಬಂದು ಈ ಥರ ಇದಾಗಿದೆ.
ಏನಾಗಿದೆ?
ಆನೆ ಹೊಡೆದು ಸತ್ತೋಗಿದ್ದಾರೆ.
ಓ, ಈ ತರ ಮುಂದೆನೂ ಈ ತರ ಏನಾದ್ರು ಆನೆ ಬರೋದು ಹೋಗೋದೆಲ್ಲ ಮಾಡಿದ್ಯಾ?
ಸ್ವಲ್ಪ ದಿವಸದಿಂದ ಇವಾಗ ಸ್ವಲ್ಪ ದಿವಸದಿಂದ ಬರ್ತಾ ಇರೋದು ಎಲ್ಲ. ಇವಾಗ ತಂದು ಬಿಟ್ಟಿದ್ದಾರೆ ಅಂತ ಫಾರೆಸ್ಟ್ ಅವ್ರ ಮೇಲೆಲ್ಲ ಕಂಪ್ಲೇಂಟ್ ಮಾಡ್ತಿದ್ದಾರೆ ಊರವರೆಲ್ಲ.
ಹ್ಮ್. ಇದಕ್ಕೆ ಏನ್ ನೀವು ಇದು ಮಾಡ್ತೀರಾ? ಆನೆಗಳು ಮನೆಯವ್ರಿಗೂ ಬರ್ತಾ ಇದೆಯಲ್ಲ, ನಿಮ್ಮ ಮನೆ ಇಲ್ಲಿ ರೋಡ್ ತೋಟದ ಪಕ್ಕದಲ್ಲೇ ಇದೆ, ಮನೆಯವ್ರಿಗೂ ಬಂದಿದೆ, ಅದಕ್ಕೆ ಏನ್ ನೀವು ಸರ್?
ಫಾರೆಸ್ಟ್ ಅವರು ಸ್ವಲ್ಪ ನೋಡ್ಕೋಬೇಕು ಅಷ್ಟೇ.
ಹ್ಮ್ ಈ ತರ ನಿಮ್ಮ ತಂದೆಗೆ ಆಗಿರೋದು ಮುಂದೆ ಯಾರಿಗೂ ಆಗ್ಬಾರ್ದು, ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ತಾ ಇದ್ದೀರಾ ನೀವು.
ಆಗಬಾರ್ದು, ನ್ಯಾಯ ಕೊಡಿಸ್ಬೇಕು ನಮಗೆ.
ಹ್ಮ್ ಮತ್ತೆ ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದೀರಾ ನೀವು?
ನಾನು, ಅಪ್ಪ, ಅಮ್ಮ ಮೂರೇ ಜನ ಇದ್ದಿದ್ದು. ಇವಾಗ ಅವರು ಇಲ್ಲ, ನಾನು ಅಮ್ಮ ಏನು ಮಾಡಬೇಕು?
ಹ್ಮ್ ಹ್ಮ್
ನಮ್ಮ ಜೀವನಕ್ಕೆ ಏನು ಮಾಡಬೇಕು? ನಾವು ಎಜುಕೇಷನ್ ಓದಬೇಕು.
ಹ್ಮ್
ಮುಂದೆ ನಮಗೆ ಅವರೇ ದಿಕ್ಕಿದ್ದಿದ್ದು. ಇವಾಗ ಅವರೇ ಇಲ್ಲ ಅಂತಂದರೆ ನಾವು ಹೆಂಗೆ ಓದೋದು?
ಹ್ಮ್ ಹ್ಮ್
ಅಮ್ಮ ಏನು ನೋಡ್ಕೊತಾರೆ? ತೋಟ ನೋಡ್ತಾರಾ, ನನ್ನನ್ನು ನೋಡ್ತಾರಾ?
ಹ್ಮ್
ಅವರು ಓದಿಲ್ಲ ಬರ್ದಿಲ್ಲ, ಅವರು ಓದಿರಲಿಲ್ಲ ಬರ್ದಿರಲಿಲ್ಲ, ಹೆಂಗೋ ನನ್ನನ್ನು ಓದಿಸ್ತಾ ಇದ್ರು.
ಹ್ಮ್
ಇವಾಗ ಅವರೇ ಈ ಥರ ಆದರೆ ನಾವು ಹೆಂಗೆ ಓದೋದು?
ಅದೇ ಇಲ್ಲಿ ಸ್ಥಳೀಯರು ಎಲ್ಲರೂ ಏನ್ ಹೇಳ್ತಾ ಇದ್ದಾರೆ, ಆನೆಗಳು ತಂದು ಇಲ್ಲೆಲ್ಲ ಬೇರೆ ಕಡೆಯಿಂದ ಎಲ್ಲ ತಂದು ಬಿಡ್ತಾರೆ ಅಂತ ಹೇಳ್ತಿದ್ದಾರೆ, ಅದು ನೀವು ಒಪ್ತೀರಾ ಅದಕ್ಕೆ?
ಹೌದು, ಎಲ್ಲ ಆ ಥರ ಹೇಳ್ತಾ ಇದ್ರು.
ಹ್ಮ್ ಆಯ್ತು.
ಆಗಿರೋದು.
ಹ್ಞೂ ಸರ್.
ಈ ಮನುಷ್ಯ ಒಳ್ಳೆ ರೈತ. ಇವತ್ತು ನಾವು ಈ ಮನುಷ್ಯನ ಸಾಧನೆಗಳನ್ನ ನಾವು ಹೇಳ್ತಾ ಹೋದ್ರೆ ಒಳ್ಳೆ ಅಡಿಕೆ ತೋಟ ಮಾಡಿದಾನೆ, ಇದೆಲ್ಲ ಅವನೇ ಮಾಡಿದಂಥ, ಕಷ್ಟ ಬಿದ್ದು ಮಾಡಿದಂಥ ಒಬ್ಬ ಒಳ್ಳೆ ರೈತ.
ಹ್ಞೂ.
ಈ ದಿನ ಕಷ್ಟಪಡ್ತೀಯ, ಒಳ್ಳೆ ಬಟ್ಟೆ ಹಾಕು, ಚೆನ್ನಾಗಿರು, ಒಳ್ಳೆ ಚಪ್ಪಲಿ ತಗೋ, ಒಳ್ಳೆ ಡ್ರೆಸ್ ಹಾಕು, ನಿನ್ಗೇನು ಕಮ್ಮಿ ಆಗಿದೆ ಅಂತ ಹೇಳ್ತಿದ್ದಾಗ ಅವನೇನು ಹೇಳೋಣಂದ್ರೆ, ನಾನು ರೈತ ಕಣೋ, ಈ ಭಾಗದಲ್ಲಿ ನನ್ನನ್ನು ಗುರ್ತಿಸ್ಲಿ, ನಾನು ಒಳ್ಳೆ ರೈತ ಅಂತ ಗುರ್ತಿಸ್ಲಿ ಅಂತ ಕಷ್ಟಪಡ್ತಿದ್ದಂಥ ವ್ಯಕ್ತಿ, ಒಳ್ಳೆ ರೈತ ವೆಂಕಟೇಶ್ ಅಂತ.
ಅವ್ರ ಹೆಸರು? ಹ್ಞೂ
ಈ ಮನುಷ್ಯ ಇವತ್ತು ಇಷ್ಟೆಲ್ಲ ಕಷ್ಟಪಡ್ತಿರೋ ದಿನಗಳಲ್ಲಿ ಈ ದಾರಿನಲ್ಲಿ ಇಲ್ಲಿ 2-3 ಹಳ್ಳಿಗಳಿದಾವೆ, ಈ ದಿನನಿತ್ಯ ಓಡಾಡ್ತಿದ್ದಾರೆ. ಈಗ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಡಿಪಾರ್ಟ್ಮೆಂಟ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಆನೆ ಬರ್ತಿದೆ, ಗಿಡಗಳು ಮುರಿತಿದ್ದಾರೆ, ಗಿಡಗಳಿಗೆಲ್ಲ ತೊಂದರೆ ಆಗ್ತಿದೆ, ಅಡಿಕೆ ಗಿಡಗಳಿಗೆ ತೊಂದರೆ ಆಗ್ತಿದೆ, ತೆಂಗಿನ ಗಿಡಗಳಿಗೆ ತೊಂದರೆ ಆಗ್ತಿದೆ ಅಂತ ಡಿಪಾರ್ಟ್ಮೆಂಟ್ ಅವರಿಗೆ ಸುಮಾರು ಬಾರಿ ಕಂಪ್ಲೇಂಟ್ ಮಾಡಿದ್ದಾರೆ.
ಒಂದು ತಿಂಗಳಿಲ್ಲ, 6 ತಿಂಗಳಿಂದ ಅಂದ್ರೆ ನೀವು ಒಂದು ತಿಂಗಳಿಂದ ಯಾಕೆ? ವರ್ಷಗಟ್ಲೆ ಹೇಳಿ ಉಮಣ, ವರ್ಷಗಟ್ಲೆ ಹೇಳಿ.
ಅವರು ನಗ್ಲೆಟು.
ಹ್ಞೂ ಹ್ಞೂ
ಅವ್ರದ್ದು ಹೆಂಗೆ ಅಂದರೆ, ಅವ್ರಿಗೀಗ ನೋಟಿಸ್ ಕೊಡೋದೊಂದು ಕಾಯಿಲೆ ಬಂದ್ಬಿಟ್ಟಿದೆ ಜನಗಳಿಗೆ, ರೈತರುಗಳಿಗೆ ಒಂದು ನೋಟಿಸ್ ಯಾಕೆ ಅಂದರೆ ಆ ಜನಗಳಿಗೆ ಹೆದರಿಕೆಗೋ ಭಯಕ್ಕೋ ಗೊತ್ತಿಲ್ಲ, ಅವರಿಗೆ ಭಯ ಪಡಿಸ್ತಿದಾರೋ ಅವ್ರಿಗೆ ಎದುರಿಸ್ತಿದಾರೋ ಗೊತ್ತಿಲ್ಲ, ಈ ಸರ್ಕಾರ ಬಂದಿರೋದೋ ನನಗೆ ಇನ್ನೊಂದು ಗೊತ್ತಿಲ್ಲ. ನಮಗೆ ರೈತರುಗಳಿಗೆ ನ್ಯಾಯ ಸಿಗ್ತಿಲ್ಲ, ರೈತರುಗಳಿಗೆ ಅನ್ಯಾಯ ಆಗ್ತಿದೆ.
ಹ್ಞೂ.
ಒಬ್ಬ ಒಳ್ಳೆ ರೈತ ಇವತ್ತು ಈ ಪರಿಸ್ಥಿತಿ ಅನುಭವಿಸ್ತಿದ್ದಾನೆ ಅಂದ್ರೆ ಇದಕ್ಕೆ ಹೊಣೆ ಯಾರು? ಇದಕ್ಕೆ ಹೊಣೆ ಯಾರು? ಇದಕ್ಕೆ ಜವಾಬ್ದಾರಿ ಯಾರು? ಇದಕ್ಕೆ ಈ ಮನುಷ್ಯನಿಗೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ ಯಾರು ಇದಕ್ಕೆ ನ್ಯಾಯ ಕೊಡ್ಸೋಂಥ ಜವಾಬ್ದಾರಿ ತಗೊಂತಾರೆ ಒಂದು. ಆಮೇಲೆ ಆ ಮನುಷ್ಯ ಏನ್ ತಪ್ಪು ಮಾಡಿದ್ದ? ರಸ್ತೆ ಪಕ್ಕದಲ್ಲಿ ಮನೆ ಎದುರುಗಡೆ ಬಂದ್ಬಿಟ್ಟು ಅವನ ತೋಟ ಉಳ್ಸ್ಕೊಳೋದಕ್ಕೆ ಅವನು ಏನು ಸ್ಟ್ರಗಲ್ ಮಾಡಿದ್ನೋ ಗೊತ್ತಿನೋ ಗೊತ್ತಿಲ್ಲ, ಆನೆ ಎತ್ಕೊಂಬಂದು ಈ ಪರಿಸ್ಥಿತಿ ಮಾಡಿಟ್ಟಿದೆಯಲ್ಲ, ಇದಕ್ಕೆ ಯಾರು ಜವಾಬ್ದಾರಿ? ಡಿಪಾರ್ಟ್ಮೆಂಟರ, ಪೊಲೀಸ್ ಡಿಪಾರ್ಟ್ಮೆಂಟರ, ಸರ್ಕಾರನ? ಇದಕ್ಕೆ ಯಾರು ಹೊಣೆ ಯಾರು?
ನಾವು 9:30ಗೆ ಆಗಿದ್ದಣ್ಣ, ಇನ್ನೂವರೆಗೂ ಯಾರೂ ಬಂದಿಲ್ಲ.
ಇದು ಭಾರಿ ಮಧ್ಯರಾತ್ರಿಯಲ್ಲಿ ಆಗಿರೋಂಥ ಘಟನೆ ಅಲ್ಲ, ಅಥವಾ ಏನೋ ಅನಿವಾರ್ಯ ಇವನೇನೋ ಹೋಗಿ ಆನೆ ಕೈಲಿ ಸಿಕ್ಬಿಟ್ಟ ಅನ್ನೋದು ಇದೆಲ್ಲ.
ಒಬ್ಬೊಬ್ರದ್ದು ಹೇಳ್ತಾರೆ ತಡ್ಕೊಳ್ರು.
ಅವನು ಅಕಸ್ಮಾತಾಗಿ ಮನೆಗೆ ಬಂದ, ಮನೆಗೆ ಬಂದು ಅವನ ಹೆಂಡತಿ ಜೊತೆ ಮಾತಾಡ್ಕೊಂಡು ಅವನು ಬಟ್ಟೆ ಬಿಚ್ಚಿ ಚಡ್ಡಿ ಹಾಕೊಂಡು ಬಂತಿದ್ದಂಗೆ ಆನೆ ಬಂತು ಅಂತ ಬ್ಯಾಟ್ರಿ ಹೊಡಿತಿದ್ದಂಗೆ ಈ ಪರಿಸ್ಥಿತಿ ಅವನಿಗೀಗ ಸಾಕಷ್ಟು ಬಾರಿ ಹೇಳಾಯ್ತು, ಸಾಕಷ್ಟು ಬಾರಿ ಅವ್ರಿಗೆ ಮನವಿ ಕೊಟ್ಟಾಯ್ತು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಯ್ತು, ಎಲ್ಲ ಮಾಡು ಈ ಪರಿಸ್ಥಿತಿ ಬಂದಿದೆಯಲ್ಲ, ಇಲ್ಲಿರೋಂಥ ನೆರೆಹೊರೆ ಯಾರ ಜವಾಬ್ದಾರಿ?
ಇವಾಗ ಇದಕ್ಕೆ ಸರ್ಕಾರದಿಂದ ಆಗಲಿ, ಇಲ್ಲಿ ಸ್ಥಳೀಯ ಶಾಸಕರಿಂದ, ಅಧಿಕಾರಿಗಳಿಂದ ಏನು ನೀವು ಇದು ಮಾಡ್ತೀರಾ?
ನಾವು ಏನು ಅವರಿಂದ ಏನು ಆ ಮನುಷ್ಯನಿಗೆ ನ್ಯಾಯ ಕೊಡ್ಬೇಕು.
ಹ್ಞೂ
ಆಮೇಲೆ ಆ ಮನುಷ್ಯನಿಗೆ ಇಲ್ಲಿ ಆ ಮನುಷ್ಯನಿಗೆ ಇವತ್ತು ಅನಾಹುತ ಆಗಿರ್ಬೋದು, ನಾಳೆ ದಿವಸ ಇಲ್ಲಿ 3 ಹಳ್ಳಿಗಳಿದ್ದಾವೆ, ಇನ್ಯಾರಿಗಾರ ಈ ತರ ಅನಾಹುತಗಳಾದ್ರೆ ಇದಕ್ಕೆ ಜವಾಬ್ದಾರಿ ಯಾರು?
ಹ್ಞೂ.
ಇದಕ್ಕೆ ತುಂಬಾ ಜನ ತುಂಬಾ ತುಂಬಾ ಸರಿಯಾಗಿದೆ, ತುಂಬಾ
ಇದಕ್ಕಿಂತ ಮುಂಚೆನೂ ಈ ಥರ ಯಾರಿಗಾದ್ರೂ ಪ್ರಾಣ ಹಾನಿ ಈ ಥರ ಆಗಿದೆ? ಹ್ಞೂ, ಆಗಿದೆ.
ಎಷ್ಟು ಮಿಸ್ ತಪ್ಪಿಸಿದ ತಪ್ಪಿಸ್ಕೊಂಡು
ಸರಿ ಮನವಿ ಮಾಡಿದ್ದಾರೆ.
ಹ್ಞೂ
ಒಂದು ಹುಡುಗಿ ಪ್ರೆಗ್ನೆಂಟು, ಹೊಟ್ಟೆಯಲ್ಲಿರೋ ಮಗು.
ಹ್ಞೂ.
ಸ್ಥಳೀಯ ನಿವಾಸಿ. ಇಲ್ಲಿ ಸುಮಾರು ದಿನಗಳಿಂದ ಇಂಥ ಸಮಸ್ಯೆ ಆಗ್ತಾನೆ ಇದೆ. ಮತ್ತೆ ಕಳೆದ ಒಂದು ತಿಂಗಳಿಂದ ನಾವು ಅರಣ್ಯ ಇಲಾಖೆಯವರಿಗೆ ರಿಮೈಂಡ್ ಮಾಡ್ತಾನೆ ಇದೀವಿ. ಪ್ರತಿ ತೋಟಗಳಿಗೆ ಬಂದು ತೊಂದರೆ ಕೊಡೋದು, ಬೋರ್ಗಳನ್ನ ಕಿತ್ತಾಕೋದು, ಇಂಥ ಇನ್ಸಿಡೆಂಟ್ಗಳು ಆಗ್ತಾನೆ ಇದೆ. ಆದ್ರೆ ಅಧಿಕಾರಿಗಳು ಯಾವುದಕ್ಕೂ ಸ್ಪಂದಿಸಲ್ಲ, ಇದುವರೆಗೂ ಸ್ಪಂದಿಸೂ ಇಲ್ಲ. ತೆಗೆದಿದ್ದಾರೆ ಅಂತ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದೆ, ಅಧಿಕಾರಿಗಳಿಗೆ ವಾಸ್ತವ ಗೊತ್ತಿದೆ.
ಅಲ್ಲ, ನೀವು ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ರಾ ಮುಂದೆ?
EPT ಟ್ರೆಂಚ್ಗಳಲ್ಲಿ ಬಂಡೆಗಳು ಇರೋ ಜಾಗದಲ್ಲಿ ಬಿಟ್ಟಿದ್ದಾರೆ. ಇದೆಲ್ಲ ವಾಸ್ತವ ಪರಿಸ್ಥಿತಿ ಅವ್ರಿಗೆ ಅರಿತಿದ್ರು ಕೂಡ ಕಳೆದ 15-20 ದಿನದಿಂದ ಈ ಆನೆ ಭಾರಿ ತೊಂದರೆ ಕೊಡ್ತಾ ಇದ್ರು ಕೂಡ ಅರಣ್ಯ ಇಲಾಖೆಯವರು ಇದನ್ನ ಅಲ್ಲಗಳೆದಿದ್ದಾರೆ. ಇದರಿಂದ ಅನ್ಯಾಯವಾಗಿ ಈ ಜೀವ ಕಳೆದೋಗಿದೆ. ಮತ್ತೆ ಎರಡನೇ, ಅವಾಗ ಇದೇ ಅಧಿಕಾರಿಗಳು ಆಶ್ವಾಸನೆ ನೀಡಿದ್ರು ಕೂಡ ನಾವು ಇಂಥ ಸಮಸ್ಯೆನ ಮರುಕಳಿಸ್ತಲೇ ನಾವು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ತೀವಿ, ರೈತರಿಗೆ ಸೂಕ್ತವಾದ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ನೀಡಿದ್ರು ಕೂಡ ಅವತ್ತಿಂದ ಇವತ್ತಿನವರೆಗೂ ಯಾವುದೇ ಇಂಪ್ಲಿಮೆಂಟ್ ಮಾಡಿಲ್ಲ. EPT trench ಹೊಡೆದಿದ್ದಾರೆ, ಯಾವುದು ಸೂಕ್ತವಾಗಿಲ್ಲ. ಇದರಿಂದ ನೋಡ್ರಿ ಈ ಸಾವಿಗೆ ಯಾರು ಹೊಣೆ? ಇದಕ್ಕೆ ಈ ಕಾರಣ ಅರಣ್ಯ ಇಲಾಖೆಯ ಕಾರಣ ಆಗಿರ್ತಾರೆ. ಮತ್ತೆ ಅರಣ್ಯ ಇಲಾಖೆಯಿಂದ ಕ್ರಮಗಳನ್ನ ಕೈಗೊಂಡು EPT trench ವ್ಯವಸ್ಥಿತವಾಗಿ ಮಾಡಿ ರೈತರಿಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಮತ್ತೆ ಸರ್ಕಾರದ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಮತ್ತೆ ನಾವು ಈ ಮೇನ್ ರೋಡಲ್ಲಿ ಸುಮಾರು 4ರಿಂದ 5 ಹಳ್ಳಿಗಳಿಗೆ ಕನೆಕ್ಟಿವಿಟಿ ರೋಡ್ ಇದು ಮೇನ್ ರಸ್ತೆ. ಮೇನ್ ರೋಡಲ್ಲಿ ಮನೆ ಕಟ್ಕೊಂಡಿರೋನಿಗೆ ಇಂಥ ಪರಿಸ್ಥಿತಿ ಅಂದ್ರೆ ಇನ್ನು ಒಳಗಿನ ಜಾಗದಲ್ಲಿ ತುಂಬಾ ಜನ ಇದ್ದಾರೆ, ತುಂಬಾ ಹಳ್ಳಿಗಳಿದೆ, ಅವರೆಲ್ಲ ಏನಾಗಬೇಕು? ಇದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಮತ್ತೆ ಅಧಿಕಾರಿಗಳು ನೋಡಿ, ಸುಮಾರು 9:30ಗೆ ಈ ಘಟನೆ ನಡೆದಿದೆ. ಇವತ್ತು 12:30 ಆಗಿದೆ. ಈಗ 8:30 ಅಲ್ಲ, ನನ್ನ ಕನ್ಫ್ಯೂಸ್ ಮಾಡಬೇಡ್ರಿ.
9:15, 9:15, 9:30.
9:30ಗೆ ಘಟನೆ ನಡೆದಿದೆ, ಈಗ 12:30 ಆಗಿದೆ. ಸುಮಾರು 3ರಿಂದ 4 ತಾಸು ಆಗಿದೆ. ಇದುವರೆಗೂ ಯಾವುದೇ ಅಧಿಕಾರಿಗಳು ಬಂದಿಲ್ಲ. ಇದರಿಂದ ಯಾವುದೇ ಅಧಿಕಾರಿಗಳು ಬಂದಿಲ್ಲ. ಇದರಿಂದಾನೇ ಅವ್ರದ್ದು ಧೋರಣೆ ನೋಡಿ ನಿಮಗೆ ಗೊತ್ತಾಗ್ತಾ ಇದೆ. ನಾವು ಇದನ್ನ ಹೇಳಕ್ ಇಚ್ಛೆ ಪಡ್ತಾ ಇರೋದು ಏನಂದ್ರೆ, ಅರಣ್ಯ ಅಧಿಕಾರಿಗಳ ಬೇಜವಾಬ್ದಾರಿತನ. ಇದಕ್ಕೆ ಅಧಿಕಾರಿಗಳು ಉತ್ತರ ಕೊಡಲೇಬೇಕು. ಸರ್ಕಾರ ಇದಕ್ಕೆ ಎಚ್ಚೆತ್ಕೋಬೇಕು. ಈ ಅಧಿಕಾರಿಗಳಿಗೆ ಸರ್ಕಾರದ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದು ನಮ್ಮ ಒತ್ತಾಯ.
ನಿಮ್ಮ ಮುಂದಿನ ನಿಲುವು ಏನಿವಾಗ?
ಈ ಆನೆ ಹಿಡಿಸ್ಲೇಬೇಕು.
ಈಗ ನಾವು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅಲ್ಲಿಂದ ಶವವನ್ನು ಎತ್ತಕ್ ಬಿಡೋದಿಲ್ಲ, ಅಲ್ಲಿಂದ ಶವವನ್ನು ಎತ್ತಕ್ ಬಿಡೋದಿಲ್ಲ. ಅಧಿಕಾರಿಗಳು ಬಂದು ಆಶ್ವಾಸನೆ ಕೊಡಬೇಕು. ಮತ್ತೆ ಇಂಥ ಆಶ್ವಾಸನೆಗಳು 108 ಕೊಟ್ಟಿದ್ದಾರೆ, ಆದ್ರೂ ಕೂಡ ಇಲ್ಲಿವರೆಗೂ ತಳ್ಕೊಂಡ್ ಬಂದಿದೀವಿ.
ಕೊಟ್ಟಿಯಾರ ಆಲೆ.
ಇನ್ನು ಮೇಲೆ ನಾವು ತಾಳ್ಮೆಯಿಂದ ಇರಕ್ಕೆ ಸಾಧ್ಯವಿಲ್ಲ. ಅದರಿಂದ ದಯವಿಟ್ಟು ಸರ್ಕಾರ ಮತ್ತೆ ಕಾನೂನು ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಇದು ಪರಿಹಾರವನ್ನು ಕಂಡುಕೊಳ್ಳೇಬೇಕು. ಅದು ಇವತ್ತೇ ಇತ್ಯರ್ಥ ಆಗ್ಬೇಕು. ನಮಗೆ ತಾತ್ಕಾಲಿಕ ಪರಿಹಾರ ಬೇಡ, ಶಾಶ್ವತ ಪರಿಹಾರ ನಮಗೆ ಬೇಕು.
ಮತ್ತೆ ಅವರು ವೆಂಕಟೇಶನ್ ಅವರು ತೀರೋಗಿದಾರಲ್ಲ, ಅವ್ರ ಬಗ್ಗೆ ಏನು?
ವೆಂಕಟೇಶಣ್ಣ ಅವರು ನೋಡಿ, ಅವರು ಎಲ್ಲೂ ಇಂಟೀರಿಯರ್ ಕಾಡಲ್ಲಿಲ್ಲ, ತೋಟದಲ್ಲಿ ಮನೆ ಕಟ್ಕೊಂಡಿಲ್ಲ, ಮೇನ್ ಕೊಂಡಿದ್ದಾರೆ. ಈ ಮನೆ ರೋಡಲ್ಲಿ ಮನೆ ಎದುರುಗಡೆ ಬಂದು ಆನೆ ಹೊಡಿತದೆ ಅಂದ್ರೆ ಇದು ಯಾವ ವ್ಯವಸ್ಥೆ ಎಲ್ಲಿದೀವಿ ನಾವು? ಇದಕ್ಕೆ ಯಾರು ಹೊಣೆ? ಇದಕ್ಕೆ ಅರಣ್ಯ ಇಲಾಖೆಯವರೇ ಹೊಣೆ, ಬೇರೆ ಯಾರು ಹೊಣೆ ಆಗಕ್ಕೆ ಸಾಧ್ಯನೇ ಇಲ್ಲ. ಅರಣ್ಯ ಇಲಾಖೆಯವರು ಹೊಣೆ ಆಗ್ತಾರೆ.
ಇನ್ನೊಂದು ಹೊರಗಡೆಯಿಂದ ತಂದು ಬಿಡ್ತಾ ಇದಾರೆ ಅಂತ ಹೇಳಿ.
ಆಮೇಲೆ
ಅವರಿಗೆ ಜೀವನಾಂಶ
ಅಂದ್ರೆ ಈ ಆನೆ ಸುಮಾರು 15 ದಿನಗಳಿಂದ ಮಾತ್ರ ಇಷ್ಟು ತೊಂದರೆ ಕೊಡುವಂತ ಆನೆ ಆಗಿದೆ. ಇದು ಹಿಂದಿನ ಸುಮಾರು ವರ್ಷಗಳಿಂದ ನಾವು ಇಲ್ಲೇ ಹುಟ್ಟಿರೋದ್ರಿಂದ ಇಲ್ಲೇ ಬೆಳೆದಿದ್ದೀವಿ. ಸುಮಾರು ಆನೆಗಳನ್ನು ನಾವು ನೋಡಿದೀವಿ. ಆದ್ರೆ ಇಷ್ಟು ತೊಂದರೆ ಕೊಡ್ತಿರ್ಲಿಲ್ಲ. ರೈತರು ಓಡಿಸಿದ್ರೆ ಅದು ಓಡೋಗೋದು. ಬಟ್ ಇದು ಎಲ್ಲಿಂದನೂ ಇವರು ಬೇಕಂತ ಇಂಟೆನ್ಷನ್ ತಗೊಂಬಂದು ಬೇರೆ ಕಡೆ ತೊಂದರೆ ಕೊಡ್ತಿದ್ದ ಆನೆನ ಇಲ್ಲಿ ತಂದು ಬಿಟ್ಬಿಟ್ಟು ಈ ಪರಿಸ್ಥಿತಿಗೆ ತಳ್ಳಿದ್ದಾರೆ. ಆ ಸಾವಿಗೆ ಅರಣ್ಯ ಇಲಾಖೆಯವರೇ ಕಾರಣ ಆಗಿದ್ದಾರೆ.
ಅರಣ್ಯ ಇಲಾಖೆಯವ್ರಿಗೆ ಏನೋ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅಲ್ಲ, ಅರ್ಥ ಆಯ್ತಲ್ಲ?
ಸರ್, ಹಳ್ಳಿ ಜನ ಅಲ್ಲಿಗೆ ಬರಕ್ಕಲ್ಲ, ನಾವು ಇಲ್ಲೇ ಮಕ ನೋಡ್ಕೊಂತೀವಿ ಹೋಗ್ರಿ.
ಇದು ಶಿಫ್ಟ್ ಮಾಡಿದ್ರು ಕೂಡ ನಾಳೆ ನಿಮ್ಮವ್ರು ಬಂದು ಫಿರ್ಯಾದಿ ಕಂಪ್ಲೇಂಟ್ ಕೊಟ್ಟ ಮೇಲೆನೆ PME ಆಗೋದು, ಅರ್ಥ ಆಯ್ತಲ್ಲ?
ಯಾರು 1 ರೂಪಾಯಿ ಕೊಡ್ದೋ ಬರಲ್ಲ, ನಾವು ಬಾಡಿ ಕೊಡಲ್ಲ ಹೋಗ್ರಿ ಅಷ್ಟೇ.
ತಗೊಂಡೋಗಿ ಡಾಕ್ಟರ್ ಹತ್ರ ಕಟ್ ಮಾಡಿಸಿ PME ಮಾಡ್ಸಕ್ ಆಗಲ್ಲ. ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದು ಪ್ರೊಸೀಜರ್ ಮುಂದುವರಿತದೆ, ಅರ್ಥ ಆಯ್ತಲ್ಲ?
ನಾಳಿಕೆ ಆಗ್ಲಿ ಬಿಡಿ.
ಅವ್ರು ಬಂದ್ಮೇಲೆ ಒಂದು ಕಂಪ್ಲೇಂಟ್
ಕೇಳಿ, ಈಗ ಕೇಳಿ, ಇವರು ಕಂಪ್ಲೇಂಟ್ ಕೊಟ್ರು ಬಂದಿಲ್ಲ
ನಿಮ್ಮ ಹತ್ರ ಒಡ್ಡಾಡಕ್ ತುಂಬಾ ಸಲ ಒಡ್ಡಾಡ್ಬೇಕು ನಿಮ್ಮ ಹತ್ರ, ನಾವು ನಿಮ್ಮನ್ನ ನೋಡ್ಬೇಕು ಅಂದ್ರೆ.
ನಿಮ್ಮ ಹತ್ರ ವಿನಯವಾಗಿ
ಬಿಟ್ರೆ ಆನೆ ಬರಬಾರ್ದು ಅಂತ ಇಲ್ಲ, ಅರ್ಥ ಆಯ್ತಲ್ಲ? ಅವ್ರು ಬಂದ್ರೆ ಸುಮ್ನೆ
ರಿಕ್ವೆಸ್ಟ್ ಮಾಡ್ಕೊಳ್ತಿದೀವಿ, ಬಾಡಿ ಅಲ್ಲೇ ಇರ್ಲಿ ಸರ್, ಬಾಡಿ ಅಲ್ಲೇ ಇರ್ಲಿ ಸರ್.
ಸಂಬಂಧಪಟ್ಟ ಇಲಾಖೆ ಸಂಬಂಧಪಟ್ಟ ಬರಗಂಟ ಅಲ್ಲೇ ಇರ್ಲಿ ಸರ್ ಬಾಡಿ.
ಉಮೇಶ ಅವ್ರೇನ್ ಬಾರತ್ಲಾಗೆ
ನಾವು ಹೋರಾಟ ಮಾಡ್ತೀವಿ.
ಇವ್ರ ಬರ ಬರ ಸುಮ್ನೆ ನೀವು ಬಾಲು ಉಮೇಶ ಸುಮ್ ಕರಿಯ ಬಾಲ.
ಸಂಬಂಧಪಟ್ಟ ಇಲಾಖೆ ಬರ್ಲಿ ಸರ್. ನೀವು ನಮಗೂ ಸೆಕ್ಯೂರಿಟಿ ಕೊಡಿ, ಅವ್ರಿಗೂ ಸೆಕ್ಯೂರಿಟಿ ಕೊಡಿ. ಸಂಬಂಧಪಟ್ಟ ಇಲಾಖೆ ಬರಗಂಟ ಬಾಡಿ ಅಂತ ಬಿಡಲ್ಲ ಸರ್.
ಅದ್ ಹೆಂಗ್ ಎತ್ಕೊಂಡ್ ಬರ್ತಾರ?
ನಮ್ಗೆ ಗೊತ್ತಿದೆ ರೀ, ನಾವು ಹಳ್ಳಿಲೇ ಇದ್ದವರು. ಆಮೇಲೆ ಇದು ಹಿಂದೆ ಅಲ್ಲಿ ಲಿಂಗದಳ್ಳಿ ಭಾಗದಲ್ಲೂ ಆಗಿತ್ತು.
ಸಣ್ಣ ಘಟನೆ ಹೇಳ್ತೀನಿ ಸರ್, ಸಣ್ಣ ಘಟನೆ ಹೇಳ್ತೀನಿ
ಸಂಬಂಧಪಟ್ಟ ಇಲಾಖೆ ಬರಗಂಟ ನಾವು ಮುಟ್ಟ ಬಿಡಲ್ಲ ಸರ್.
ಅವರು 600 ರೂಪಾಯಿ ಕೊಡ್ಬೋದು.
ನಡೀಲಿ, ಹೋಗಿ ನಡೀರಿ.
ಈಗಲೇ
ಆಯ್ತು ಬರ್ರಿ.
ನಮ್ಮನ್ ಮನವರಿಕೆ ಮಾಡ್ತಾ ಇದಾರೆ.
ನಡಿಯ ಸುಮ್ಮನೆ
ಆಯ್ತು ಆಯ್ತು ಬಿಡಿ, ಕೇಳ್ರಿ.
ಬೇಡ.
ಆಯ್ತು, ಈಗ ನೋಡಿ,
ನಿನಗೆ ಕನ್ನಡ ಅರ್ಥ ಆಗ್ತೈತಲ್ಲ, ಒಂದ್ಸರಿ ಹೇಳೋದ್ ಕೇಳ್ಬೇಕು. 50 ಸರಿ ಅವ್ರೇನ್ ಹೇಳ್ತಾರೆ ಇವಾಗ ನಿನಗೆ?
ಅವ್ರೇನ್ ತಗೊಂಡೋಗಲ್ಲ ಬಾ. ನಾವು ದೇಹನ ಎತ್ತಕ್ ಬಿಡಲ್ಲ ಸರ್, ಬಿಡಲ್ಲ ಬಿಡಲ್ಲ. ಸಂಬಂಧಪಟ್ಟ ಇಲಾಖೆ ಬರಬೇಕು, ಸಚಿವರು ಬರ್ಬೇಕು, ಸಂಬಂಧಪಟ್ಟ ಸಚಿವರು ಬರ್ಬೇಕು ಸರ್.
ಆಯ್ತು, ಈಗ ನೋಡಿ ನೋಡಿ,
ಬಿಡಲ್ಲ, ಅಲ್ಲಿ ಗಂಟ ಮಾಡಿ ಅಂತ ಬಿಡಲ್ಲ ಸರ್. ನೀವು ನಮ್ಗೆ ಏನ್ ಮಾಡ್ತೀರಾ ಮಾಡಿ. ನಾವು ಪ್ರತಿಭಟನೆ ಮಾಡ್ತೀವಿ ಸರ್.
ನಿಮ್ಗೆ ಏನ್ ಮಾಡಕ್ ಬಂದಿದ್ದಾರೆ ಇಲ್ಲಿ? ಯಾರಾದ್ರೂ ಏನಾದ್ರು ಮಾಡಕ್ ಬಂದಿದ್ದಾರಾ?
ಒಂದ್ ನಿಮಿಷ.
ಸುಮ್ಮನೆ ಏನೇನೋ ಮಾತಾಡೋದಲ್ಲ.
ಹೌದು, ನಾವು ಕೇಳ್ತಾ ಇದೀವಿ, ಎತ್ತಕ್ ಬಿಡಲ್ಲ, ಬಾಡಿ ಎತ್ತಕ್ ಬಿಡಲ್ಲ ಅಷ್ಟೇ. ನಾವು ಬಾಡಿ ಎತ್ತಕ್ ಬಿಡಲ್ಲ. ಎಷ್ಟು ಸರ್ ಒಂದೇ ಮಾತಾಡಿ, ಏನೋ ಜಗಳ ಆಡಿದ್ವು ಅವ್ರ ಸಾಹೇಬ್ರ ಜಗಳ ಆಡಿದ್ವು ಬರ್ರಿ.
ನಡ್ರಿ ಅಲ್ಲಿಗೆ ನಡ್ರಿ.
ನಾವು ಸಂಬಂಧಪಟ್ಟ ಬರೋ ಗಂಟ ಬಿಡಲ್ಲ ಸರ್.